ಬಾಯ್ಸ್, ಏನು ಮಾಡ್ತೀರಾ ಇವಾಗ? ಇದನ್ನ ಒಂದು ಲೆಂತ್ ಕೆಳಗೆ ತೆಗೆದಿಟ್ಬಿಟ್ಟು ಆಮೇಲೆ ಸೊ ಈಗ ಮತ್ತೆ ಹೇಗಿತ್ತು ಹಾಗೆ ರಿಪೀಟ್ ಕಲೆಕ್ಷನ್ ಕೊಡ್ತೀವಿ. ನೋಡಿ, ಇಷ್ಟು ಬರ್ತಿದೆ ನೀರು. ಇನ್ನೊಂದು ಲೆಂತ್ ಇಳಿಸ್ತೀವಿ. ಅದಾದ ಅದು ಲೆಂತ್ ಇಳಿಸಿದ್ಮೇಲೆ ಎಷ್ಟು ಬರುತ್ತೆ ನೋಡೋಣ. ನೀರು ಇಷ್ಟು ಬರ್ತಾ ಇದೆ, ಇಷ್ಟು ಬರ್ತಾ ಇದೆ, ನೋಡೋಣ. ಇನ್ನೊಂದು ಲೆಂತ್ ಇಳಿಸಿದ್ಮೇಲೆ ಎಷ್ಟು ಬರುತ್ತೆ ನೋಡೋಣ ನೀರು. ಏ ಏನೋ ಏನೋ ನಿಂದು, ಬಾರೋ.
ನೋಡಿ, ಇದು ಪಕ್ಕದ ಮನೆ ಕುಮಾರಣ್ಣ ಅವರು ಎರಡು ಲೆಂತ್ ಎಕ್ಸ್ಟ್ರಾ ಇಳಿಸಿದ್ದಾರೆ ಇವಾಗ.
ಅಶ್ವಥ್ ಬಾರಪ್ಪ.
ಸೊ ಇಷ್ಟು ನೀರು ಬರ್ತಾ ಇದೆ, ನೋಡ್ತಾ ಇದ್ರಲ್ಲ.
ಇಲ್ಲಿ ಇಲ್ಲಿ.
ಸೊ ಎಕ್ಸ್ಟ್ರಾ ಎರಡು ಲೆಂತಲ್ಲಿ ಸೆಲೆ ಸಿಕ್ಕಿದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ನೀರು.
ಹಾ ಬಾ ಬಾ. ಏ ನಿಧಾನ ಬಾರೋ. ಏನೋ ಓನ್ಲಿ ಒನ್ ಲೆಂತ್, ನೋಡುವ ಹೇಗಿದೆ. ಸಾಕಡ.
ಯೋ, ಬೀಗ ಹಾಕೊಂಡ್ ಬೀಗ ತಂದಿದ್ಯಲ್ಲ, ಜೋಳಕ್ ನೀರ್ ಹೊಡ್ಯಕ್ ಬರ್ತಾರೆ, ಹೋಗಿ ನಡ್ಕೋ ಕೊಟ್ಬರಕು.
ಏನಕ್ಕೆ?
ಯಾರು ನಿನಗೆ ಸಂದೆ ಹೇಳಕ್ ಬರ್ತಾರೆ? ತಿಂಡಿ ಆಯ್ತು, ತಿಂಡಿ ಪಲಾವು ಇಡ್ಲಿ.
ಹ್ಞೂ
ಇವರು ಹುಡುಗರು ಬರ್ತಾರೆ ಒಂದು ಎರಡು ಜನ.
ನಿಮ್ಮೂರ್ಗೆ ಅವ ಬೀಗಕ್ಕೆ ತಗೊಬಂದಿದ್ದೀರ.
ಹಾ,
ಬೆಡ್ದಳ್ಳಿ
ನನ್ನ ಮಕ್ಕಳು ಬಂದರು, ಒಂದು ಮಾರನೇ ದಿವ್ಸ ಬಂದರು ವಾಪಸ್.
ಬೆಡ್ದಳ್ಳಿ ಬೆಡ್ದಳ್ಳಿ
ಏಕೆ
ನಾನು ಗಾಡಿ ತಗೊಬಿಟ್ಟು.
ಬರೋದು ಲೇಟ್ ಆಗುತ್ತೆ.
ನಾಲ್ಕೂವರೆ ಸಾವಿರ ಕೊಟ್ಟವ್ರ ಅದಕ್ಕೆ.
ರಂಜಿತಣ್ಣ
ಏನಂತೆ
ಮೊದಲಲ್ಲಿ ತಿಳಿಸ್ಕೊಡ್ಬೇಕಂತ
ನನಗೆ ಕೇಳ್ತಿದ್ದೆ, ನೀನ್ ಹೇಳು.
ಎಲ್ಲಿಗೆ ಹೋದ್ರು ಇಷ್ಟೋ ತನಕ? ಹಾ, ಎಲ್ಲಿಗೆ ಹೋದ್ರು?
ಹೇಗ್ ಬರ್ತಾನೆ ಅವನು? ಜೋಬಿಗೆ ಬರ್ತಾನೆ ಅವನು.
ಸ್ಟಾರ್ಟಾ? ಹಾಂ, ನೋಡು, ಒಂದು ಲೆಂತ್ ಸಾಕಾಗತ್ತಲ್ಲ. ಒಂದು ಕಾಲರು ಜೊತೆಗೆ ಇದೆಂತ ಏನು ಹೇಳ್ತೀವಿ ಇದಕ್ಕೆ?
ವಾಟ್ರು.
ವಾಟರ್ ವಾಟರ್ ಪ್ರೂಫ್ ಮತ್ತು ಇದೊಂದು ಎಮ್ ಸಿಲ್ ಇದೆ. ಇಷ್ಟು ಕೊಡ್ತಾ ಇದೆ.
ಹಾಂ,
ರೆಡಿ.
Checking. Okay,
ರೈಟಿಗೆ ರೈಟಿಗೆ ಬಾ,
ಇದು ಇದು ಸೆಂಟ್ರಿಗೆ ಬರ್ಬೇಕು ಅಲ್ಲಿಗೆ.
ಬಾ ರೈಟಿಗೆ ಬಾ,
ಬರ್ಲಿ ಬರ್ಲಿ
ಬಾ ಬಾ
ಬರ್ಲಿ ಬರ್ಲಿ.
ಈಗ ಚೆಕ್ಕಿಂಗ್ ನೋಡಲಿ.
ಬಾ.
Hold on.
ಹಾ ಒಳ್ಳೆ
ಸರಿ ಆಯ್ತಾ? ಹ್ಞೂ, ಆಗುತ್ತೆ.
ಹ್ಮ್
ಕೇಬಲ್ ಫಿಕ್ಸಿಂಗ್ ನಮ್ಮದು ಜಾಸ್ತಿ ಇದಾಗತ್ತಾ ಅಂತ, ಏನು ಲೆಂತ್ ಜಾಸ್ತಿ ಬರುತ್ತೆ ಅನ್ಸುತ್ತೆ ಅಲ್ವಾ?
ಹ್ಮ್ ಇಲ್ಲ,
ಒಂದು ಲೆಂತ್ಗೆ ಎಷ್ಟು, ಏಳು ಮೀಟ್ರ್ ಏನೋ ಇದೆ.
ಏಳು ಮೀಟ್ರ್ ಇದೆಯಾ?
ಹ್ಞೂ
ಜಾಸ್ತಿ ಇನ್ನ ಸ್ವಲ್ಪ.
ಹ್ಞೂ ಇದು ಜಾಮ್ ಆಗುತ್ತಲ್ವಾ? ಹಾಂ, ಆ ಕಡೆ ಜಾಮ್ ಆಯ್ತಾ ಅದು? ಓಕೆ. ಹಾಂ,
ಕೇಬಲ್ ಅಲ್ಲ ಅದು, ರೋಪ್ ರೋಪ್ ಅಂತಾರೆ ಅದನ್ನು. ನಾನು ಕೇಬಲ್ ಅಂತ ಇದ್ದೀನಿ, ಅದು ರೋಪ್ ರೋಪ್ ಅದು.
ಎಲ್ಲ ಕೇಬಲ್ ಮೂಲಕ ಕೆಲಸ. ಕೇಬಲ್ ಗಾಡಿಗೆ ಗೇರ್ ಬರುತ್ತೆ, ಎಕ್ಸ್ಟ್ರಾ ಗೇರು. ಆ ಗೇರು ಇಲ್ಲಿಂದ ಅಲ್ಲಿ ಫಿಕ್ಸ್ ಆಗಿರುತ್ತೆ. Tight loose.
ಆಯ್ತಾ? ಏನು? ಹಾಂ, ಇಟ್ಕೋಬೇಕಾ? ಹ್ಞೂ ಈ ಥರ ಆಗಿದೆ.
ಏನೋ ನಿಮಗೂ ಹಳೆ ಪೈ ಇದು ಹಳೇದಾ ಹೊಸ?
ಅದೇ ಆ ಸರಿ ತಂದಿರೋದೆ.
ಟೂ ಟೂ ಟ್ವೆಂಟಿ ಫೈವ್ ಇದು.
ಹೌದು.
ಅಯ್ಯಪ್ಪ, ಇಲ್ಲೇ ಬಿಡು, ಏನಾಯ್ತು
ಹಾಂ, ಓ ಮೇಕೆ ಎತ್ಕೋತಾ ಇದ್ರಾ? ಸ್ವಲ್ಪ ಇದು ನೋಡ್ಕೊಬಿಟ್ರಪ್ಪ ಗಾರೆ. ಹಾಂ, ಸ್ವಲ್ಪ ಹುಷಾರು. ಹಾಂ,
ಗಾಡಿ ರೈಟಿಂಗ್ ಅದ
ಏನಕ್ಕೆ ಬಿಚ್ಚಬೇಕು ಇವನ್ನ?
ಅಣ್ಣ, ಇದು ಸುಮ್ಮನೆ ಹತ್ತು ಪೈಪ್ ಎತ್ತಕ್ಕಿಂತ ಬಂದ್ರೆ ಬಿಚ್ಕೊಂಡ್ರೆ ಈಸಿ.
ಒಂದ್ ಪೈಪ್ ಗಟ್ಟಿ ಇಳ್ಸ.
ಟ್ರೈ ಮಾಡಿ ನೋಡುವ. ಬರ್ತಾ? ಬರಲ್ಲ. ಪೈಪ್ನೇ ಎತ್ಬಿಡೋದು ಅಂತ ನಮೇಕೆ. <laughs> ಯಾಕೋ ಬಿಸಿಲಲ್ಲಿ ಏನಾಗಲ್ಲ ಬಿಡ್ರೋ, ನೀರಲ್ವಾ.
ಐನೂರು ರೂಪಾಯಿ ಎಂತಗೆ
ಹಾ, ವಿಡಿಯೋ ಮಾಡಕ್ಲ ನಿಮಗೆ.
ಅಪ್ಪ? ನಿಮಗೆ ಇದು ಸಿಗೋದು ಅಡ್ವರ್ಟೈಸ್ಮೆಂಟ್, ನನಗಲ್ಲ.
ನಮಗೆ ಸಿಕ್ಕಿದ ನಮಗೇನೇನಪ್ಪ ನಮಗೆ.
ಕೆಲಸ ಜಾಸ್ತಿ ಸಿಗುತ್ತಪ್ಪ.
ಕೆಲಸ ಸಿಕ್ಕತ್ತಲ್ಲ ಸಾಕು ನಮಗೆ. ಇರೋ ಕೆಲಸ ಇರೋ ಕೆಲಸಕ್ಕೆ ಮಾಡಕ್ಕಾಯ್ತು.
ಅಶೋಕ್ ಅಣ್ಣಂಗೆ
ಗೊತ್ತಾದ್ರ
ಅಶೋಕ್ ಅಣ್ಣಂಗೆ ಸಿಗ್ತಲ್ವಾ ಗಾಡಿಗೆ?
ಇರ್ತವೆ.
ಸ್ವಲ್ಪ ಸ್ವಲ್ಪ ನೋಡು. ಎಲ್ಲಿಗೆ ಹಾಕಂತೀರಾ? ಹಿಂಗೆ ಹೋಗ್ಬಿಡು. ಪೈಪ್ ಯಾವ್ದು ಅಂದ್ರೆ ಇದು ನೋಡು, ಸೂರ್ಯ ಸೂರ್ಯ ಪ್ರಕಾಶ್ ಪೈಪ್. ಟಾಟಾ ಮತ್ತೆ ಸೂರ್ಯಪ್ರಕಾಶ್ ಎರಡು ಏನು ಜಾಸ್ತಿ ಇಲ್ಲ, ಒಂದು ಹಂಡ್ರೆಡ್ ರುಪೀಸ್ ವೇರಿಯೇಷನ್ ಬರುತ್ತೆ. ಎರಡು ಸೇಮ್ ಕಂಪನಿ ಇದೆ. ಹಾ, ತಿರುಗಿಸಿ ತಿರುಗಿಸಿ. ಇದು ಒಂದು ಲೆಂತ್ ಹೊಸದು ಹಾಕಿರೋದು ಅಷ್ಟೇ. ನೋಡೋಣ ನೀರು ಹೇಗೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ. ಆ ಸೆಲೆ ಸಿಕ್ಕಿದ್ರೆ ಒಂದ್ ಲೆಂತ್ ಜಾಸ್ತಿ ಸೆಲೆ ಸಿಕ್ಕಿ ಇದಾದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹೊಸ ಲೆಂತ್ ಏನು ತಗೊಬಂದ್ವಿ ಅದನ್ನು ಫಸ್ಟ್ ಕೆಳಗಡೆ ಬಿಟ್ಟು ಅದ್ರ ಮೇಲೆ ಅದನ್ನು ತಗೊಳ್ತೀವಿ ಅಂತ ಹೇಳಿದ್ರು ನೋಡಿ. ಅದಕ್ಕೆ ಈಗ ಮೇಲಿದ್ದಿದ್ದ ಪೈಪ್ನ ತೆಗೆದ್ಬಿಟ್ಟು ಈಗ ಹೊಸ ಲೆಂತ್ನ ಅದ್ರ ಕೆಳಗಡೆ ಬಿಟ್ಟು ಅದ್ರ ಮೇಲೆ ಅದನ್ನು ಹಾಕೋಣ ಅಂತೇಳಿ ಮಾಡ್ತಿದ್ದಾರೆ, ನೋಡುವ.
ಹಾ.
ಇವಾಗ ಫಸ್ಟ್ ಇದ್ದಿದ್ದು ಏನು ಮೇಲೆ ಇತ್ತಲ್ಲ, ಅದನ್ನು ಈಗ ಕೆಳಗಡೆ ಈಗ ಬಿಡ್ತಾರೆ. ಬಟ್ ಲೆಂತ್ ನಾವು ಬೋರ್ ಎಷ್ಟು ಹೊಡ್ಸಿದೀವಿ ಅಂತೇಳಿ ಅದರ ಐಡಿಯಾ ಇದೆ, ಬಟ್ ಲೆಂತ್ ಎಷ್ಟು ಇಳಿಸಿದೀವಿ ಅದರಲ್ಲಿ ಐಡಿಯಾ ಇಲ್ಲ. ಸೊ ನೋಡಬೇಕು, ಇಳಿದ್ರೆ ಬೆಸ್ಟು, ಇಲ್ಲಾಂದರೆ ಕಷ್ಟ. ಎಸ್, ಇಷ್ಟೇ ಇಳೀತಾ ಇರೋದು. ಯಾಕಂತ ಹೇಳಿದ್ರೆ ನಮ್ದು ಇರೋದೇ ಬೋರ್ ಹೊಡ್ಸಿರೋದು one sixty feet. So already ಏಳು ಲೆಂತ್ ಇಳ್ದಾಗಿದೆ. ಸೊ ಮೋಟ್ರು ಮತ್ತು ಪಂಪು ಇದೆಲ್ಲ ಸೇರಿ ಮತ್ತೆ ಇನ್ನೂ ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಇದೊಂದು ಅರ್ಧ ಹೋಗ್ತಾ ಇದೆ. ಸೊ ಅಲ್ಲಿಗೆ ಒನ್ ಸಿಕ್ಸ್ಟಿ ಆಗೋಯ್ತು. ಮೋಟ್ರ್ ಹೋಗಿ ಫುಲ್ಲು ಕೆಳಗಡೆ ಕೂರ್ತೈತೆ. ಸೊ ಹಾಗಾಗಿ ನಾವು ಮಾಡುತ್ತಿರುವ ಕೆಲಸ ವೇಸ್ಟ್ ಅಂತ ಹೇಳಿ ನನಗನ್ನಿಸ್ತಾ ಇದೆ. ಸೊ ಏನು ಮಾಡಲಿಕ್ಕಾಗಲ್ಲ, ನೋಡುವ.
ಎಷ್ಟಡಿ ಬಾವಿ? ನೂರ ಅರವತ್ತೈದು. ಎಷ್ಟು ಲೆಂತವೆ?
ಹುಡುಗರು ಟ್ರೈ ಮಾಡಿದ್ದಾರೆ ಇಳ್ಸೋಕ್ಕೆ, ಅದು ಏನಾದ್ರು ತಡೆದಿದೆಯೇನಂತೇಳಿ ಅದು. ಬಟ್ ಮೋ ಬೋರ್ ಇರೋದೇ ಅಷ್ಟು ಅಂತೇಳಿ.
ಇದು ಬೋರ್ ಇರೋದೇ ನಮ್ಮದು one sixty one sixty five feet. ಒಂದು ಲೆಂತ್ ಇಳ್ಸೋಣ ಅಂತ ನೋಡಿದ್ವಿ. ನೋಡಿ ಇಲ್ಲಿ ಅರ್ಧ ಇಳ್ದೈತೆ, ಇನ್ನು ಅರ್ಧ ಹಂಗೆ ಕೂತೈತೆ. ಸೊ ಹಾಗಾಗಿ ಒಂದು ಲೆಂತ್ ಇಳ್ಸಕ್ಕಾಗ್ತಿಲ್ಲ. ಆ ಒಂದು ಲೆಂತ್ನ ಈಗ ಮತ್ತೆ ತೆಗಿಬೇಕಷ್ಟೆ, ಏನು ಮಾಡೋಕ್ಕಾಗಲ್ಲ.
ಬರಗಾಲ ಬಂದ್ಬಿಟ್ಟಿದೆ, ನೀರ್ ಕಮ್ಮಿ ಆಗಿದೆ.
ಇದಕ್ಕೆ ಮತ್ತೆ ಹೇಗೆ ನೋಡಿಸ್ಬೋದಾ? ಇದಕ್ಕೆ
ರೀಬೋರ್ ರೀಬೋರ್ ಮಾಡಿಸಿ.
ರೀಬೋರ್ ಮಾಡಿಸ್ಬೋದಲ್ಲ ಈಗ, ಬಟ್ ಈಗ ಮಾಡ್ಸೋಕ್ಕಾಗಲ್ಲ, ಮುಂದಿನ ವರ್ಷಕ್ಕೆ ಮಾಡ್ಸೋಣ. ಈ ವರ್ಷಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡುವ.
ಈ ವರ್ಷ
ಸೊ ಏನು ಮಾಡೋಕ್ಕಾಗಲ್ಲ. ಈಗ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ರೈತರು ರೈತರ ಮಕ್ಕಳು ರೈತರ ಮಕ್ಕಳು ಚೆನ್ನಾಗಿ ಕಾಣ್ತಿಲ್ಲ ಅದು ಇದು ಹೇಳ್ಬಾರ್ದು. ಹೆಂಗಿರ್ತೀರ ಹಂಗೇನೆ. ರೈತರು ಮಕ್ಳಿಗೆ ರೈತರಿಗೆ ಇರೋದು ಬೆಲೆ, ಬೇರೆ ಯಾರಿಗೂ ಇಲ್ಲ. ಹಾ, ಹಾಗೆ ಏನ್ ಮಾಡಕ್ಕಾಗಲ್ಲ.
ರೈತರು ಬಾ ನೋಡಿ ಹೆಂಗ
ಈಗ ಒಂದ್ ಲೆಂತ್ ನೋಡಿ, ಈ ಲೆಂತ್ನ just one sixty five feet ಇರೋದು. ಯಾಕೆಂತ ಹೇಳಿದ್ರೆ ಬೋರ್ ಹೊಡ್ಸುವಾಗ ಏನಾಯ್ತು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ನೀರು ಕಿತ್ಕೊಳ್ಳೋಕೆ ಸ್ಟಾರ್ಟ್ ಆಯ್ತು.
ಹಾಕಣಂಗೆ
ಸೊ ಹಾಗಾಗಿ ಬೋರ್ ಹೊಡೆಯೋರು ಏನ್ ಮಾಡಿದ್ರು, ಸಾಕಿಷ್ಟೇ ಅಂತ ಹೇಳಿದ್ರು. ಸೊ ಈ ವರ್ಷ ತುಂಬಾ ಇದು ಇರೋದ್ರಿಂದ ಏನು ನೀರು ಕಡಿಮೆ ಆಗಿರೋದ್ರಿಂದ ಇನ್ನೊಂದು ಲೆಂತ್ ಇಳ್ಸೋಣ ಅಂತ ನೋಡಿದ್ವಿ, ಆದರೆ ಆಗ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ.
ಈ ಕಡೆ ಎಲ್ಲ ಕಡೆ ಪ್ರಾಬ್ಲಮ್ ಆಗಿದೆ.
ಸೊ ಈಗ ಈ ವರ್ಷ ಏನು ಮಾಡೋಕ್ಕಾಗಲ್ಲ, ಇದರಲ್ಲೇ ಅಡ್ಜಸ್ಟ್ ಮಾಡ್ತೀವಿ. ನೆಕ್ಸ್ಟು ಇದಕ್ಕೆ ರೀಬೋರ್ ಹೊಡ್ಸ್ಬಿಟ್ಟು ಇನ್ನೊಂದು ನಲ್ವತ್ತು ಐವತ್ತು ಅಡಿ ಜಾಸ್ತಿ ಹೊಡ್ಸ್, ಅದು ಮುಂದಿನ ವರ್ಷಕ್ಕೆ ಮಾಡುವ. ಎಸ್, ನೋಡಿದ್ರಲ್ಲ ನೋಡಿ, ಎಲ್ಲ ಇಳ್ಸಾಯ್ತು, ಇಳಿಸ್ಬಿಟ್ರು. ಸೊ ಒಂದ್ ಲೆಂತ್ ಇಲ್ಲಿದೆ ನೋಡಿ, ಅದೇ ಲೆಂತ್ ಮೇಲೆ ಕೂತವ್ರೆ ಸಾವ್ಕಾರರು. <laughs> ಹಾ, ಫೇಲ್ಯೂರು ಮಾಡೋಕ್ಕಾಗಲ್ಲ. ಹೊಸ ಅದನ್ನ ಇದ್ರೊಳಗಡೆ ಬಿಟ್ಟಿದೀವಿ. ಹಾಗೆ ಕಾಲರು ಹೊಸ ಕಾಲರ್ ಇದೆ ಇದಕ್ಕೇನೆ. ಇದ್ರ ಮುಂದಿನ ವರ್ಷ ನೋಡ್ಕೊಳ್ಳೋಣ. ಈಗ ಇವತ್ತಿನ ಕೆಲಸ ಆಲ್ಮೋಸ್ಟ್ ಫೇಲ್ಯೂರೇ, ಏನ್ ಮಾಡೋಕ್ಕಾಗಲ್ಲ. ಸೊ ಏಕೆ ಅಂತ ಹೇಳಿದ್ರೆ ಆಳನೇ ಇಲ್ಲ, ಪೈಪ್ ಎಲ್ಲಿಗೆ ಹೋಗಿ ಕೂರುತ್ತೆ.
ಕೊಡು ಅಯ್ಯೋ ಕೊಡು.
ಮೋಟ್ರ್ ಹೋಗಿ ಫುಲ್ ತಳ ಕೂತ್ಬಿಟ್ಟಿತ್ತು, ಅಷ್ಟು ತಳ ಕೂರಿಸ್ಬಾರ್ದು. ಇನ್ನೂ ಒಂದು ಪೈಪು ಇರೋ ಹಾಗೇನೆ ಮೋಟ್ರ್ ಇಳಿಸ್ಬೇಕು. ಫುಲ್ಲು ಫುಲ್ಲು ಏನು ಬಾಟಮ್ಗೆ ಮೋಟ್ರನ್ನ ಕೂರ್ಸಿದ್ರೆ ಕಷ್ಟ, ಅದು ಆ ಥರ ಕೂರಿಸ್ಬಾರ್ದು. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಕೊ ಅನ್ಕೋತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ತಾರಿ. Thank you, thank you very much.
ಹಾಂ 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 ಅಣ್ಣ, ಒಂದು ಗಂಟೆ ಆಗುತ್ತೆ, ಹೋಗಿ ನೋಡ್ಬಿಟ್ಟು ಹೇಳ್ತೀನಿ ಅಣ್ಣ. ಹಾಂ,
ಆಚೆ ಆಚೆ ಆ ಕಡೆ ಬರಬೇಕು,
ಗ್ಯಾರಂಟಿ ಹೋಯ್ತೀನಿ, ಒಂದು ಗಂಟೆ ಆಗುತ್ತೆ. ಹಾಂ, ಆಯ್ತು ಆಯ್ತು, ನೋಡ್ಕೊಡ್ತೀನಿ. ಆಯ್ತು,
ಆ ಕಡೆಗೆ ಬರಬೇಕು. ನಮ್ಮ ಅಪ್ಪನಿಗೆ ಕೂತಾರಲ್ಲ ಆ ಕಡೆಗೆ.
ಬರುತ್ತೆ ಬರುತ್ತೆ ಬರುತ್ತೆ.
ಬರುತ್ತೆ ಎಲ್ಲ ಕಡಿತದೆ. ಕೇಬಲ್ ಕೇಬಲ್ ಅಂತೆ ನೋಡ್ಕೊಳ್ರು. ಬಿಡ್ರ ಇಲ್ಲಿ ಕೈ ತೆಗೀರ.
ಫೈನಲಿ ಫಸ್ಟು ಯಾವ ಸ್ಥಿತಿನಲ್ಲಿತ್ತು ಅದೇ ಸ್ಥಿತಿಗೆ ತಂದು ನಿಲ್ಲಿಸ್ತಾ ಇದ್ದೀವಿ.
ಏನು ತೊಂದರೆ ಇಲ್ಲ ಆಗ್ಬೋದು.
ಸೊ ಈ ಕೆಲಸ ಮಾಡಿದ್ರಿಂದ ನಮಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ಸುಮ್ಮನೆ ಅಂದರೆ ವೇಸ್ಟ್ ಆಯಿತು. ವೇಸ್ಟ್ ಏನಾಗಲ್ಲ, ಅದು ಲೆಂತ್ ಇರುತ್ತೆ, ಸಮಸ್ಯೆ ಇಲ್ಲ. ಬಟ್ ಕೆಲಸ ಅದು ಇದು ಅಂದ್ಬಿಟ್ಟು ಸುಮ್ಮನೆ ವೇಸ್ಟ್ ಆಯಿತು.
ಬರ್ಲಿ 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 ಬರ್ಲಿ, ಒಂದು ಸ್ವಲ್ಪ ಬರ್ಲಿ, ಇನ್ನೊಂದು ಸ್ವಲ್ಪ ಸ್ವಲ್ಪ.
ನೆಕ್ಸ್ಟ್ ಹೆಲ್ಪ್ ಆಗುತ್ತೆ ಅದು, ಪೈಪ್ ಏನು ಆಗಲ್ಲ. ಆ್ಯಂಡ್ ರೀಬೋರ್ ಮಾಡಿಸೋದು ಅಥವಾ ಏನು ಮಾಡಬೇಕು ಅಂತೇಳಿ ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತೀವಿ.
ಹಾಂ,
ಸೊ ಇಷ್ಟು ಇವತ್ತಿನ ಒಂದು ಕೆಲಸ ಆಯಿತು, ಏನು ಮಾಡೋಕ್ಕಾಗಲ್ಲ. So thank you, thank you very much for watching my video.
ನೀರ್ ಪಂಪ್ ತಂದಿಲ್ಲ
ಹೀಗೆ ಇದೇ ಥರ ಇನ್ನೂ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನಾನು ಹಾಕ್ತಾ ಇರ್ತೀನಿ. ಸೊ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ.
ಚಂದ್ರ, ಇನ್ನೊಂದ್ಸಲ ರೀಬೋರ್ಗೆ ತಗ.
Thank you, thank you very much again.
ಅದು Pump ಒಂದ್ ಸ್ವಲ್ಪ ಶೇಕ ಇದೈತೆ ಸೌಂಡು.
ಯಾವ ಪಂಪು?
ಪಂಪು ಪಂಪು ಮೇಲೆ ನೀರು ಇರ್ತೈತಲ್ಲ.
ಹಾಂ, ಇರೋ ಇರೋ. ಹಾಂ.